ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸ್ಫೂರ್ತಿ, ನನ್ನ ಚೈನೀಸ್ ಹೆಸರು ಖೌನಾ.
ನ.
ಶನಿವಾರ ಭಾನುವಾರ ನನಗೆ ಕ್ಲಾಸಸ್ ಇರಲ್ಲ. ಸೊ ಈ ವೀಕೆಂಡ್ ಏನಾದರೂ ಸ್ಕಿನ್ ಕೇರ್ ಮಾಡ್ಕೊಳೋಣ ಅಂತ ಒಂದು ಸ್ಕಿನ್ ಕ್ಲಿನಿಕಲ್ಲಿ ಅಪಾಯಿಂಟ್ಮೆಂಟ್ ತಗೊಂಡು ನಾನು ನನ್ನ ಫ್ರೆಂಡ್ ಹೊರಟ್ವಿ. ನಮ್ಮ ಯೂನಿವರ್ಸಿಟಿಯಿಂದ ಒಂದು 4 ಕಿಲೋಮೀಟರ್ ದೂರದಲ್ಲಿತ್ತು ಅಷ್ಟೇ. ಈ ಕ್ಲಿನಿಕ್ ಹೆಸರು ಶಿಂಗ್ ಎನ್ ಪಿಫು ಗ್ವಾನ್ ಲೀ ಚೋಂಗ್.
ಶು
ನನ್ನ ಲೈಫಲ್ಲಿ ಫಸ್ಟ್ ಟೈಮ್ Facial ಮಾಡಿಸ್ತಿರೋದ್ರಿಂದ ಏನಾದರೂ ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ ಅಂತ ಭಯಕ್ಕೆ ಬೇಸಿಕ್ ಪ್ಯಾಕೇಜ್ನ ತಗೊಂಡೆ.
ಸಿನ್.
ಇದು ಜಸ್ಟ್ ಕ್ಲೆನ್ಸಿಂಗ್ ಮತ್ತೆ ಹೈಡ್ರೇಟಿಂಗ್ ಪ್ಯಾಕೇಜ್. ಮೊದಲಿಗೆ ನಮ್ಮ ಸ್ಕಿನ್ ಟೆಸ್ಟ್ ಮಾಡ್ತಾರೆ. ಡಿಫ್ರೆಂಟ್ ಲೈಟ್ಸ್ ಯೂಸ್ ಮಾಡ್ಕೊಂಡು ಫೋಟೋಸ್ ತೆಗೆದ್ಬಿಟ್ಟು ನೋಡ್ತಾರೆ. ನಂತರ ಡರ್ಮಟಾಲಜಿಸ್ಟ್ ಈ ಫೋಟೋಸ್ನ ಮತ್ತೆ ನಮ್ಮ ಸ್ಕಿನ್ನ ನೋಡ್ಬಿಟ್ಟು ಪ್ರಾಬ್ಲಮ್ಸ್ ಏನಿರುತ್ತೋ ಅದ್ರ ಪ್ರಕಾರ ಟ್ರೀಟ್ಮೆಂಟ್ನ ಪ್ಲಾನ್ ಮಾಡ್ತಾರೆ.
ಮೇಜರ್ ನನ್ನ
ಸ್ಕಿನ್ನ ನೋಡಿದಾಗ ಅವ್ರಿಗೆ ಜಾಸ್ತಿ ಎತ್ತಿ ಕಾಣಿಸಿದ್ದು ವೈಟ್ ಅಂಡ್ ನನ್ನ ಟಿ ಝೋನ್ ಅಲ್ಲಿ ಜಾಸ್ತಿ ಆಯಿಲಿನೆಸ್ ಇತ್ತು.
ಹೆಡ್ಸ್
ಸೊ ನನಗೆ ಹೇಗೆ ಮಾಡಿದ್ರು ಅಂದ್ರೆ, ಚೆನ್ನಾಗಿ ಸ್ಕಿನ್ನ ಕ್ಲೀನ್ ಮಾಡ್ಬಿಟ್ಟು ಪ್ರೆಪ್ ಮಾಡ್ಕೊಂಡ್ರು.
ತು ಮೊದಲಿಗೆ
ನಂತರ ನನ್ನ ಪೋರ್ಸ್ನ ಓಪನ್ ಮಾಡೋದಕ್ಕೆ ಒಂದು ಕ್ರೀಮ್ನ ಹಚ್ಬಿಟ್ಟು ಒಂದ್ 5 ನಿಮಿಷ ಸ್ಟೀಮ್ ಕೊಟ್ರು.
ದಾರು
ಆಮೇಲೆ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಈ ಪರ್ಟಿಕ್ಯುಲರ್ ಸ್ಟೆಪ್ ಇದೆ ಅಲ್ವಾ, ಓ ಎಷ್ಟು ನೋವು ಆಗ್ತಿತ್ತು, ಬಟ್ ತಡ್ಕೊಂಡು ಕ್ಲೀನ್ ಎಲ್ಲ ಮಾಡಿದ್ಮೇಲೆ ಮತ್ತೆ ಏನೋ ಒಂದು ಕ್ರೀಮ್ ಹಚ್ಬಿಟ್ಟು ಈ ತರ ಬ್ಲೂ ಲೈಟ್ ಇಂದ ನಮ್ಗೆ ಮಸಾಜ್ ಮಾಡಿದ್ರು.
ಕ್ಲೀದೆ ನೆಕ್ಸ್ಟ್
ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಫೇಸ್ ಶೀಟ್ ಮಾಸ್ಕ್ ಹಾಕ್ಬಿಟ್ಟು ಒಂದ್ 10 ನಿಮಿಷ ಬಿಟ್ಟಿದ್ರು.
ಅಂಡ್
ಲಾಸ್ಟ್ ಅಲ್ಲಿ ಇನ್ನೊಂದ್ಸರಿ ನೋಡ್ಕೊಬಿಟ್ರು ಏನಾದ್ರು ವೈಟ್ ಹೆಡ್ಸ್ ಉಳಿದಿದ್ಯಾ ಅಂತ. ಅದನ್ನ ತೆಗೆದ್ಬಿಟ್ಟು ಚೆನ್ನಾಗಿ ಕ್ರೀಮ್ ಹಾಕ್ಬಿಟ್ಟು ಸನ್ಸ್ಕ್ರೀನ್ ಹಚ್ಬಿಟ್ಟು ನಮ್ಮನ್ನ ಕಳ್ಸಿದ್ರು.
ಇಷ್ಟು
ಇಷ್ಟೆಲ್ಲಾ ಮಾಡೋದಕ್ಕೆ 60 ನಿಮಿಷ ತಗೊಂಡ್ರು.
ಎಂಟೈರ್
ಟ್ರೀಟ್ಮೆಂಟ್ ಕಾಸ್ಟ್ ಬಂದ್ಬಿಟ್ಟು ಜಸ್ಟ್ 57 ಯುವಾನ್, ಅಂದ್ರೆ 700 ರೂಪಾಯಿ ಅಷ್ಟೇ.
ಇವತ್ತು
ಡಿಸೈಡ್ ಮಾಡ್ಕೊಂಡೆ ಮಂತ್ಲಿ ಒನ್ಸ್ ಆದ್ರೂ ಇದನ್ನ ನಾನು ಮಾಡಿಸ್ಕೋಬೇಕು ಅಂತ. ಈ ವಿಡಿಯೋ ಇಲ್ಲಿಗೆ ಮುಗೀತು. ಮತ್ತೆ ಇನ್ನೊಂದು ವಿಡಿಯೋ ಸಿಗೋಣ. Okay, bye bye.